ನಾನು ಶಿಲ್ಪಾ ಗೌಡ. ಇಷ್ಟು ದಿನ ನೀವು ಪೆಂಡಲ್ ಸ್ಟೋರಿ ಕೇಳಿದ್ದೀರಾ, ಒಂದು ಹುಡುಗಿಯ ಸ್ಟೋರಿ ಅಂತ ಹೇಳಿದ್ರೆ ವಿಲನ್ ಯಾರು ಹೇಳಿ? ಸೂಪರ್ ಸ್ಟಾರು. ಸೊ ಅವರ ಸ್ಟೋರಿ ಕೊಲೆ ಕೇಸ್ ಕೇಳಿದ್ದೀರಾ, ಹಾಗೇನೆ ಡಿವೋರ್ಸ್ ಕೇಸ್ ಸಹ ಕೇಳಿದ್ರೆ. ಇದೆಲ್ಲವನ್ನ ಕೇಳಿ ಸಿಕ್ಕಾಪಟ್ಟೆ ಸುಸ್ತಾಗಿರೋ ನಿಮ್ಗೆ ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಸಿನಿಮಾ ಬಂದಿದೆ ಕಣ್ರಿ, ಕಾಗದ ಅಂತ. ಸೊ ಆ ಸಿನಿಮಾನ ಮಿಸ್ ಮಾಡ್ದೆ ಹೋಗಿ ಥಿಯೇಟ್ರಿಗೆ ನೋಡ್ಕೊಂಬನ್ನಿ. ನಿನ್ನೆ ಅಂದ್ರೆ ಜುಲೈ 5ಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿದೆ. ಒಳ್ಳೆ ಲವ್ ಸ್ಟೋರಿ, ಸಖತ್ತಾಗಿದೆ, ಯಾವುದೇ ತರದ ಆಕ್ಷನ್ ಇಲ್ಲ. ನೀವು ಹೇಳ್ತಿರಲ್ಲ ಫೈಟು ಅದು ಇದು ಯಪ್ಪ ನಮಗಾಗಲ್ಲಪ್ಪ ಅಂತ ಹೇಳ್ತಿರಲ್ಲ, ಸೊ ಆ ಥರ ಏನೂ ಇಲ್ಲ. ಒಂದೊಳ್ಳೆ ಅದ್ಭುತವಾದಂತಹ ಲವ್ ಸ್ಟೋರಿ, ಒಂದೊಳ್ಳೆ ಸಂದೇಶ ಇದೆ. ಸೊ ಹಾಗಾದ್ರೆ ಮಿಸ್ ಮಾಡದೆ ನೋಡ್ತಿರಲ್ವಾ ಕಾಗದ ಸಿನಿಮಾನ? ಇದೆಲ್ಲ ನೋಡಿದ್ರೆ, ಈ ಎಲ್ಲ ಸಿನಿಮಾಗಳನ್ನ ನೋಡಿದ್ದೀರಾ ಮನೇಲಿ ಕುತ್ಕೊಂಡು. ಸೊ ಇವಾಗಾರು ಥಿಯೇಟ್ರಿಗೆ ಹೋಗಿ ಕನ್ನಡ ಸಿನಿಮಾನ ನೋಡಿ, ಕಾಗದ ಸಿನಿಮಾನ ನೋಡಿ. ಹೊಸೊಬ್ರು, ಹೊಸ ತಂಡ, ಎಲ್ಲರೂ ಹೊಸೊಬ್ರನ್ನೇ. ಸೊ ಅವ್ರನ್ನ ಬೆಳೆಸಿ ಪ್ರೋತ್ಸಾಹಿಸಿ, ನಿಮ್ಮಿಂದ ಅವರು ಸಹ ಬೆಳೀತಾರೆ. ನಿಮ್ಮ 100 ರೂಪಾಯಿ ಅವರಿಗೆ 1000 ರೂಪಾಯಿ ಆಗುತ್ತೆ. ಸೊ ಮಿಸ್ ಮಾಡದೆ ಕಾಗದ ಸಿನಿಮಾನ ನೋಡಿ. ಯಾಕಪ್ಪ ಇಷ್ಟು ನಾನು ಹೇಳ್ತಿದ್ದೀನಿ ಅಂದ್ರೆ, ಚಿತ್ರತಂಡ ನನ್ನ ಜೊತೆನೇ ಇದ್ದಾರೆ. ಸೊ ಅವ್ರ ಹತ್ರನೇ ಕೇಳೋಣ ಕಾಗದ ಸಿನಿಮಾ ಹೇಗಿದೆ, ಹಾಗೆ ರಿಲೀಸ್ ಖುಷಿಲಿ ಅವ್ರು ಹೇಗಿದ್ದಾರೆ, ಆ ಖುಷಿನ ಹೇಗೆ ವ್ಯಕ್ತಪಡಿಸ್ತಾರೆ ಅಂತ ಹೇಳ್ಬಿಟ್ಟು. ಈ ಸಿನಿಮಾದ ಡೈರೆಕ್ಟರ್ ಆದಂತಹ ರಂಜಿತ್ ಅವರು ಇದ್ದಾರೆ, ಹೀರೋಯಿನ್ ಆದಂತಹ ಅಂಕಿತಾ ಅವರು ಇದ್ದಾರೆ, ಹಾಗೆ ಹೀರೋ ಆದಂತಹ ಆದಿತ್ಯ ಅವರು ಇದ್ದಾರೆ. ಹಾಯ್, ಫಸ್ಟ್ ಆಫ್ ಆಲ್ ನಿಮ್ಗೆ ಮೂರ್ ಜನಕ್ಕೂ congratulation.
Thank you,
Thank you so much ma'am.
Thank you,
thank you so
S, ಹೇಗೆ ಓಡ್ತಾ ಇದೆ ಥಿಯೇಟರ್ ಅಲ್ಲಿ?
thank you so much. Super super ಆಗಿ ಕೊಡ್ತದೆ, ಸಖತ್ತಾಗಿ ಕೊಡ್ತದೆ.
ಸಖತ್ತಾಗಿ ಓಡ್ತಿದ್ಯಾ? ಎಸ್, ಏನ್ ಹೇಳಿದ್ರು ಪ್ರೇಕ್ಷಕರು? ಪುಟ್ಟಾಣಿ ಅಂಕಿತನ ನೋಡಿ ಏನ್ ಹೇಳಿದ್ರು?
ಎಲ್ಲರೂ ತುಂಬ ಖುಷಿ ಪಟ್ರು. ಇಷ್ಟು ದೊಡ್ಡೋಳಾಕೆ ಎಷ್ಟು ತುಂಬ ದೊಡ್ಡ ಹುಡುಗಿ ಥರ ಕಾಣಿಸ್ತೀಯ ಸ್ಕ್ರೀನ್ ಮೇಲೆ, ಚಿಕ್ಕ ಹುಡುಗಿ ಅಂತ ಅನ್ಸೋದೇ ಇಲ್ಲ ಅಂತ ತುಂಬ ಒಳ್ಳೆ ಪಾಸಿಟಿವ್ ರಿವ್ಯೂಸ್ ಬಂತು.
ಅಲ್ಲ, ಇಷ್ಟು ದೊಡ್ಡವಳಾಗಿ ತೆರೆ ಮೇಲೆ ದೊಡ್ಡವಳಾಗಿ ಕಾಣಿಸ್ತಾನೆ, ನಂಗೆಲ್ಲೋ ಡೌಟ್ ಆಯ್ತು, ಏನಪ್ಪ ನನ್ಕಿಂತ ಹೈಟ್ ಇದಾರ ಅಂತ.
ಇಲ್ಲ ಇಲ್ಲ, ಸ್ಕ್ರೀನ್ ಮೇಲೆ ಮೇಕಪ್ ಅಲ್ಲಿ, ಕಾಸ್ಟ್ಯೂಮ್ ಅಲ್ಲಿ, ಆ ಕ್ಯಾರೆಕ್ಟರ್ ಅಲ್ಲಿ ಸ್ವಲ್ಪ ದೊಡ್ಡ ಹುಡುಗಿ ಥರ ಕಾಣಿಸ್ತೀನಿ ಅಷ್ಟೇ.
ಎಸ್ ಆದಿತ್ಯ, ನಿಮ್ಗೋಸ್ಕರನೇ ಈ ಸಿನಿಮಾ ಇದ್ದಂಗಿದೆ. ನಿಮ್ ನಿಜವಾಗ್ಲೂ ನಿಮ್ಗೆ ಲವ್ ಆಗಿದೆಯಾ ನಿಮ್ಮ ರಿಯಲ್ ಲೈಫಲ್ಲಿ, ಇಲ್ಲ ಅಡ್ಡ ವಿಲನ್ ಯಾರಾಗಿದ್ದಾರೆ ಅಂತ?
Ma'am ಇಲ್ಲ ಮ್ಯಾಮ್, ವಿಲ್ಲನು ಯಾರು ಇಲ್ಲ, ಲವ್ವು ಇಲ್ಲ. ಕಾಗದ ಇದು ಒಂದು ಟೀನೇಜ್ ಲವ್ ಸ್ಟೋರಿ. ಎಲ್ರಿಗೂ ತುಂಬಾ ಇಷ್ಟ ಆಗಿದೆ ಮ್ಯಾಮ್. ಎಲ್ಲಾ ಕಡೆಯಿಂದನೂ ಪಾಸಿಟಿವ್ ರಿಪ್ಲೈಸ್ ಬಂದಿದೆ. ಅಂಡ್ ಸಿನಿಮಾ ಎಂಡಲ್ಲಿ ಎಲ್ಲರೂ ಆ ಇಮೋಷನಲ್ ಆಗಿ ಅದೊಂದು ತೋರಿಸಿದ್ದಾರೆ ಮ್ಯಾಮ್. ತುಂಬಾ ಖುಷಿ ಆಗಿದ್ರು ಸಿನಿಮಾ ನೋಡಿ. ಸೊ ಅವರಿಂದ ನಾವು ಖುಷಿ. ಸೊ ನೀವೆಲ್ಲರೂ ಬರಬೇಕು, ನಿಮ್ಮ ಮನೆ ಹತ್ರ ಇರೋ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊಂತೀನಿ.
ಓಕೆ, ಸಿನಿಮಾನೇನೋ ನೋಡಿ ಅಂತ ಆದಿತ್ಯ ಹೇಳಿದ್ರು, ಬಟ್ ಲವ್ ಸ್ಟೋರಿ ಕೇಳಬೇಕು ಅಲ್ಲ. ಟೀನೇಜ್ ಅಲ್ಲಿ ಇದ್ದು ನಿಂಗೆ ಲವ್ ಆಗಿಲ್ಲ ಅಂದ್ರೆ ಯಾಕೋ ಡೌಟ್ ಹೊಡಿತಾ ಇದೆ.
ಮ್ಯಾಮ್ ಇಲ್ಲ ಮ್ಯಾಮ್, ನಾನು ಓದಿದ್ದು
ಸತ್ಯ ಹೇಳ್ಬೇಕಪ್ಪ, ಓದಿಗಿದ್ದೆಲ್ಲ ಹೇಳ್ಬಾರ್ದು.
ಮ್ಯಾಮ್ ಇಲ್ಲ, ನಾನು ಬಾಯ್ಸ್ ಸ್ಕೂಲಲ್ಲಿ ಓದಿದ್ದು ಮ್ಯಾಮ್.
ಅಲ್ಲ, ನೀ ಬಾಯ್ಸ್ ಸ್ಕೂಲಲ್ಲೇ ಓದು ಪರವಾಗಿಲ್ಲ, ಪಕ್ಕದಲ್ಲಿ ಒಂದು ಹುಡುಗಿ ಇದೆ ಚೆನ್ನಾಗಿರೋದು, ಈ ಕಡೆ ನಾನ್ ಚೆನ್ನಾಗಿದ್ದೀನಿ, ನಿಂಗೆ ಲವ್ವೇ ಆಗಿಲ್ವಾ ಹಾಗಾದ್ರೆ?
ಮ್ಯಾಮ್ ಆಗಿಲ್ಲ ಮ್ಯಾಮ್, ಆಮೇಲೆ ಆಗ್ಬೋದು, ಗೊತ್ತಿಲ್ಲ.
ಓಹೋ. ಎಸ್ ಅಂಕಿತಾ, ನಿಮ್ಮ ಪಾತ್ರ ಒಂಥರ ಡಿಫ್ರೆಂಟ್ ಆಗಿರುವಂತಹ ಪಾತ್ರ. ಯಾಕೆ ಡಿಫ್ರೆಂಟ್ ಅಂತ ಹೇಳಿದ್ರೆ, ಈ ಒಂದು ಸ್ಟೋರಿ ಇರೋದೇ ಹಿಂದೂ ಮುಸ್ಲಿಂ ಲವ್ ಆಗುವಂತಹ ಸ್ಟೋರಿ. ಸೊ ನೀವು ಮುಸ್ಲಿಂ ಹುಡುಗಿ ಪಾತ್ರದಲ್ಲಿ ಮಾಡಿದ್ದೀರಾ, ಹೇಗೆಲ್ಲ ಪ್ರಿಪೇರ್ ಆದ್ರಿ, ಆ ಒಂದು ಗೆಟಪ್ ಹೇಗಿತ್ತು ಅಂತ?
ತುಂಬ ಚೆನ್ನಾಗಿ ಪ್ರಿಪ್ರೇಷನ್ಸ್ ಇತ್ತು. ಅಂದರೆ ಮುಸ್ಲಿಂ ಕ್ಯಾರೆಕ್ಟರ್ ಆಗಿರೋದ್ರಿಂದ ಅವ್ರು ಹೆಂಗೆ ರೆಡಿ ಆಗ್ತಿದ್ರು, ಅವ್ರು ಹಿಜಾಬ್ ಹಾಕೊಳ್ಳೋದಾಗಿರ್ಬೋದು ಅಥವಾ ಅವ್ರ ಮೇಕಪ್ ಶೈಲಿ ಆಗಿರ್ಬೋದು, ಅದೆಲ್ಲ ತುಂಬ ಪ್ರಿಪ್ರೇಷನ್ಸ್ ಇತ್ತು. ಅಂದರೆ ನಾನು ರೆಡಿ ಆದಾಗ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಹಿಜಾಬ್ ಆಗಿರ್ಬೋದು, ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಒಟ್ಟಿನಲ್ಲಿ ಹೊಸ ಕ್ಯಾರೆಕ್ಟರ್ ಅಲ್ವಾ ಮಾಡ್ತಾ ಇರೋದು, ನನಗೂ ಖುಷಿ ಆಯಿತು ಆ ಪಾತ್ರನ ಪ್ಲೇ ಮಾಡಬೇಕಾದ್ರೆ.
ಓಕೆ ಸರ್, ಒಂದು ಚಾಲೆಂಜಿಂಗ್, ಬಿಗ್ ಚಾಲೆಂಜಿಂಗ್ ಏನಪ್ಪ ಅಂದ್ರೆ, ಈ ಹಿಂದೂ ಸಹ ಹಿಂದೂ ಮುಸ್ಲಿಂ ಒಂದು ಇದ್ರ ಧರ್ಮದಲ್ಲಿ ಒಂದು ಅಷ್ಟು ಸಿನಿಮಾ ಬಂದಿತ್ತು. ಕೆಲವೇ ಕೆಲವು ಒಂದು 100ರಲ್ಲಿ ಒಂದು 10 ಸಿನಿಮಾ ಬಂದಿತ್ತು. ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಒಂದು ಕತೆ ಪ್ರೆಸೆಂಟ್ ಮಾಡಬೇಕಾದ್ರೆ?
ಖಂಡಿತ. ಅಂದರೆ ಧರ್ಮ ಧರ್ಮ ಅಂತ ಬಂದಾಗ ಒಂದು ಸೂಕ್ಷ್ಮವಾದಂಥ ವಿಚಾರ ಆಗಿರೋದ್ರಿಂದ ಅದನ್ನು ಅಗೇನ್ ಪ್ರೆಸೆಂಟೇಷನ್ ಯಾವ ಥರ ಮಾಡ್ತೀರಿ, ಯಾರಿಗೂ ನೋವಾಗದೇ ಇರೋ ಥರ, ಯಾವುದೇ ಇದಾಗೋದು, ಅಂಡ್ ಅಗೇನ್ ಸತ್ಯ ಹೇಳಬೇಕು. ಅದೊಂದು ಮಾತ್ರ ನಾವು ಸ್ಕ್ರಿಪ್ಟಲ್ಲಿ ಇಟ್ಟದಂಥದ್ದು. ಯಾವುದೇ ಕಾರಣಕ್ಕೂ ಅದನ್ನ ಮಾರ್ಫ್ ಮಾಡಿ ಮಾಡಬಾರ್ದು ಅನ್ನೋದೊಂದು ಉದ್ದೇಶ ಇತ್ತು. ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಇವತ್ತು ಪ್ರೇಕ್ಷಕರು ಕೂಡ ಅದನ್ನು ಕೊಂಡಾಡ್ತಾ ಇರೋದೇ ಅದು. ಇದು ಈ ಸಿನಿಮಾ ಮಾಡೋದಕ್ಕೆ ತನ್ನದೇ ಆದಂಥ ಒಂದಷ್ಟು ಗಟ್ಸ್ ಬೇಕು, ತಾಕತ್ ಬೇಕು ಅಂತಂತಿದಾರಲ್ಲ, ಅದನ್ನು ನಾವು ತೋರಿಸಿದ್ದೀವಿ ಖಂಡಿತ.
ಎಸ್, ಈ ಸಿನಿಮಾದಲ್ಲಿ ಫೈಟ್ ಇಲ್ವಂತ ಹೌದಾ?
ಇಲ್ಲ ಮ್ಯಾಮ್, ಫೈಟ್ ಇಲ್ಲ, ಆದರೆ ಕಬಡ್ಡಿ ಸೀನ್ಸ್ಗಳಿದೆ.
ಇವಾಗ ಎರಡು ಧರ್ಮ ಹೇಳಿದ್ವಲ್ಲ, ಅದೇ ಫೈಟ್ ಆಯ್ತಲ್ಲ, ಅದ್ರ ಮುಂದೆ ಏನು ಫೈಟ್ ಇದು?
ಅಲ್ಲ ಅಲ್ಲ ಸರ್, ಅದು ಫೈಟ್ ಓಕೆ ಸರ್. ಪಾಪ ಇವ್ರು ಎಷ್ಟು ಆಸೆ ಇಟ್ಕೊಂಡಿದ್ರು, ಕನ್ಸು ಇಟ್ಕೊಂಡಿದ್ರು, ನನ್ನ ಹೀರೋ, ನನ್ನ ಬಾಯ್ ಫ್ರೆಂಡು ಸ್ವೀ ಅಂತೇಳಿ ಬಂದ್ಬಿಟ್ಟು ಅಲ್ಲೆಲ್ಲ ಡಿಶುಮ್ ಡಿಶುಮ್ ಅಂತ ಹೇಳ್ಬಿಟ್ಟು ನನ್ನ ರಕ್ಷಣೆ ಮಾಡ್ತಾರೆ ಅಂತ ಕನ್ಸ್ಕೊಂಡಿರ್ಲಿಲ್ವಾ?
ಅಂದರೆ ಶಿವು ಏನು ಅಂತ ಆಯೇಷಾ ಗೊತ್ತಿತ್ತಲ್ವಾ, ಅವಳೇ ಅರ್ಥ ಮಾಡಿಕೊಂಡು ಸುಮ್ಮನೆ ಆದ್ಲು.
ಸೊ ಶಿವು, Ayesha ಹೇಗೆ ಇಷ್ಟ ಆದ್ಲು?
Yes ma'am.
ಫಸ್ಟು ಆಯಿಷಾನ ಹೇಗೆ ನೋಡ್ದ್ಯಾ? ಯಾವ ಥರ ಅವಳನ್ನ ಲವ್ ಮಾಡ್ಬೇಕು ಅಂತ ಹೇಗೆ ಅನ್ನಿಸ್ತು?
Ma'am, first love start ಆಗಿದೆ ಆಯೇಷ ಇಂದ. ಆದರೆ ನಾನು ಎಷ್ಟು
ಓ, ಅಕ್ಕನೇ ನಿಮಗೆ ಪ್ರಪೋಸ್ ಮಾಡ್ಬಿಟ್ರಾ? ಅಕ್ಕ ಹೆಂಗ್ ಪ್ರಪೋಸ್ ಮಾಡಿದ್ರಿ?
ಅಂದರೆ ಅವ್ರಿಗೆ ನಾನು ಪ್ರಪೋಸ್ ಮಾಡಲಿಲ್ಲ, ಅದು ನಾನು ಸಾಂಗ್ ಏನಿಲ್ಲ ಕತೆ.
ಸಾಂಗ್ ಆಯ್ತು. ಮುತ್ತಿಟ್ಟು ಪ್ರೀತಿ ಎಳಿತಾ, ಹೌದಾ ಇರಬಹುದಾ?
ಈಗ ಡೈರೆಕ್ಟ್ರು ಸಾಂಗ್ ಹೇಳ್ತಾರೆ, ನೀವು ಇವರಿಗೆ ಪ್ರಪೋಸ್ ಮಾಡ್ಬೇಕು. ರೆಡಿನಾ?
ಸಾಲಿಡ್. ಹೌದಾ?
ಆಕ್ಷನ್ ನಾನು ಹೇಳ್ತೀನಿ, ಓಕೆನಾ? ನಾನು ಈ ಕಡೆ ಬಂದ್ಬಿಡ್ತೀನಿ, ಆಕ್ಷನ್ ಹೇಳ್ಬೇಕಲ್ಲ ಅದಕ್ಕೆ.
ಬನ್ನಿ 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 ಬನ್ನಿ.
ಸೊ ಆಕ್ಷನ್ ಹೇಳ್ತೀನಿ, ಆಕ್ಷನ್ ಸ್ಟಾರ್ಟ್ ಮಾಡಿ.
ಹೌದಾ ಇರಬಹುದಾ, ಹಿಂಗೆಲ್ಲ ನಡೆದೆ ಹೋಯಿತಾ.
ಅದು ನೀವು ಅಲ್ಲಿ ಮಾಡೋದು, ಇಲ್ಲಿ ಹೆಂಗೆ ಮಾಡೋದು?
ಅಲ್ಲಿ ಮಾಡೋದೇ
ಓ, ಕೊರಿಯೋಗ್ರಫಿನೂ ಮಾಡ್ಬೇಕಾ?
ಅಂದರೆ ಇಲ್ಲಿ ಆಯೇಷಾನೇ ಆಗಬೇಕು, ಶಿವುನೇ ಆಗಬೇಕು, ಗೆಟಪ್ಪು ಹಂಗೆ ಇರಬೇಕು.
ಇವಾಗ
ಇದೊಳ್ಳೆ ಕಥೆ ಆಯ್ತಲ್ಲಪ್ಪ. ಅಲ್ಲಮ್ಮ, ನೀನು ಆಯುಷ್ ಅಂತ ನೀನೇ ಇದು ಮಾಡ್ಕೊಂಬಿಡು. ಅಲ್ಲಿ ಶಿವು ಇದನ್ನ ಎದುರುಗಡೆ, ಎಂತ ಶಿವು, ಆಹಾ ನೋಡಿ ಹಿಂಗ್ ಅನ್ಬೇಕು, ಮಾಡು.
ಶಿವು ಅವಾಗ ಫುಲ್ ಹಳ್ಳಿ ಹುಡುಗನ ಗೆಟಪ್ಪಲ್ಲಿದ್ದ, ಇದು ಶಿವು ಥರನೇ ಇಲ್ಲ.
ಏ ಪರವಾಗಿಲ್ಲ ಬಿಡು,
ಇಮ್ಯಾಜಿನೇಷನ್ ಮಾಡ.
ಈಗ ಪ್ರಪೋಸ್ ಮಾಡ್ಬೇಕೀಗ, ಹೇಗ್ ಮಾಡ್ತೀರಾ ಅಂತ. ಸ್ಟಾರ್ಟ್.
ಸ್ಟಾರ್ಟ್. ಶಿವು.
ಶಿವು, ತುಂಬ ದಿನದಿಂದ ನಿನಗೇನೋ ಹೇಳಬೇಕು ಅಂತ ಅನಿಸ್ತಿತ್ತು. ನಿನಗೆ ನಾನು ನೋಡಿದ್ರೆ ಏನು ಅನಿಸುತ್ತೆ?
ಒಳ್ಳೆ ಹುಡುಗಿ ಅನ್ಸುತ್ತೆ.
ಓ, ಒಳ್ಳೆ ಹುಡುಗಿನಾ? ಹಾಂ, ಈಗ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿಲ್ಲದೆ ನಿನ್ನ ಜೊತೆ ಎಲ್ಲಿದ್ದೀನಿ, ಅಲ್ಲಿ ಹಿಂದೆ ಮುಂದೆ ನೋಡಿದೆ ಡೈರೆಕ್ಟಾಗಿ ನಿನಗೆ I love you ಅಂತ ಹೇಳ್ತಿದ್ದೀನಿ. ನಾನು ಒಳ್ಳೆ ಹುಡುಗಿನಾ?
ಹೌದಾ?
ಆಮೇಲೆ ಸಾಂಗ್
ಅಷ್ಟೇ.
ಅಷ್ಟೇ.
ಛೇ, ನಾನೇನು ಅನ್ಕೊಂಡೆ ಗೊತ್ತಾ, ಶಿವು ಹೇಳ್ಬೇಕಾದ್ರೆ ಶಿವು ರಿಯಾಕ್ಷನ್ ನೋಡಿ ನಂಗೇನೋ ಹೇಳ್ತಾನೆ ಅಂತ ಅನ್ಕೊಂಡೆ, ಅವ್ನ ರಿಯಾಕ್ಷನ್ ಈ ಕಡೆ. ಸೊ ಶಿವು, ಹೇಗಿತ್ತು? ನಿಮ್ಮನ್ನ ನೀವು ಥಿಯೇಟ್ರಲ್ಲಿ ನೋಡ್ಕೊಂಡಾಗ ಹೇಗೆ ಅನಿಸ್ತು? ಯಾಕಂದ್ರೆ ನೀವಿನ್ನೂ ಚಿಕ್ಕ ಚಿಕ್ಕವರು, ಸೊ ಚಿಕ್ಕವರಾಗಿ ತೆರೆ ಮೇಲೆ ಬಂದಿದ್ದೀರ ದೊಡ್ಡ ಮಟ್ಟಿಗೆ, ಹೇಗೆ ಅನಿಸ್ತಾ ಇದೆ?
ಮ್ಯಾಮ್, ತುಂಬ ಖುಷಿ ಆಯಿತು ಮ್ಯಾಮ್. ಅಲ್ಲಿ ಒಬ್ಬೊಬ್ಬರು ಕೂಡ ಅದು ಒಂದು ಅವರ ಇಮೋಷನ್ಸ್ ಮತ್ತು ಆ ಸಿನಿಮಾ ನೋಡಿ ಏನು ಅನಿಸ್ತು ಅಂತ ಎಲ್ಲರೂ ಅದೊಂದು ರಿವ್ಯೂ ಕೊಟ್ಟರು. ಸೊ ಅದನ್ನು ಕೇಳಿ ತುಂಬ ಖುಷಿ ಆಯಿತು. ನಾವು ಇಷ್ಟು ದಿನ ನಾನು ಥಿಯೇಟರ್ಗೆ ಹೋಗಿ ಬೇರೆಯವ್ರ ಸಿನಿಮಾ ನೋಡ್ತಾ ಇದ್ವಿ. ಅವಾಗ ಎಲ್ರಿಗೂ ಅನ್ಸುತ್ತಲ್ಲ ಮ್ಯಾಮ್, ಓ ನಾನು ಬರಬೇಕು, ನಾನು ಸಿನಿಮಾ ಮಾಡಬೇಕು ಅಂತ. ಆದರೆ ನಾನು ನಿನ್ನೆ ಹೋಗಿ ಥಿಯೇಟ್ರಲ್ಲಿ ನೋಡಿದೆ, ನಾನು ನನ್ನನ್ನು ನೋಡಿದೆ ಆ್ಯಂಡ್ ಎಲ್ಲರೂ ಕೂಡ ನನ್ನನ್ನು ನೋಡ್ರು. ಅದನ್ನು ನೋಡಿ ತುಂಬ ಖುಷಿ ಆಯಿತು ಮ್ಯಾಮ್ ನನಗೆ.
ಎಸ್ ಅಂಕಿತಾ, ಏನೋ 10th rank ಅಂತೆ, ನೀವು ಸೀರಿಯಲ್ ಮಾಡ್ತೀರಂತೆ, ಸಿನಿಮಾ ಮಾಡ್ತೀರಾ ಅಂತೆ, ಆ ಮಧ್ಯದಲ್ಲಿ ಬೇರೆ ಓದ್ತೀರಂತೆ, ಹೆಂಗೆ ಅಂತ?
ಅಂದರೆ ಹೌದು, ಸಿನಿಮಾ ಸೀರಿಯಲ್ ಎರಡು ಒಟ್ಟಿಗೆ ಮಾಡಿಕೊಂಡು ಎಕ್ಸಾಮ್ಸ್ ನಡಿಬೇಕಾದ್ರೆ ನಮ್ಮ ಸ್ಕೂಲಿಂದನೂ ಒಳ್ಳೆ ಸಪೋರ್ಟ್ ಇತ್ತು ಆ್ಯಂಡ್ ಶೂಟಿಂಗ್ ಸೀರಿಯಲ್ ಸಿನಿಮಾಸಿಂದನೂ ಒಳ್ಳೆ ಸಪೋರ್ಟ್ ಇತ್ತು. ಸೊ ಟೈಮ್ ಸಿಕ್ಕಿದಾಗಲೆಲ್ಲ ಓದ್ಕೊಂಡು, ಇವನ್ ಶೂಟ್ ನಡಿಬೇಕಾದ್ರೂ ಬುಕ್ಸ್ ತೊಗೊಂಬಂದು ನೋಟ್ಸ್ ಮಾಡಿಕೊಂಡು ಓದ್ಕೊಂಡು, ಸೊ ಒಂದು ನಿಮಿಷನೂ ವೇಸ್ಟ್ ಮಾಡ್ತಾ ಇರಲಿಲ್ಲ. ಓದೋಕೆ ಅಲ್ಲಿ ಇಲ್ಲಿ ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರೆ ಓದ್ಕೊಂಡು ಓದ್ಕೊಂಡು, ಸೊ ಜಾಸ್ತಿ ಹಾರ್ಡ್ ವರ್ಕ್ ಮಾಡಿದೆ. ಸೊ ಅದಕ್ಕೆ ಡಿಸ್ಟಿಂಕ್ಷನ್ 95% ಬಂತು 10th.
ಅಲ್ಲ, ನಿಮ್ಮಿಬ್ರಿಗೂ ಒಂದು ಕೇಳಬೇಕು, ಕಾಲೇಜಲ್ಲಿ ಮಗ ಹೀರೋಯಿನ್ ಬರ್ತಿದ್ದಾಳೆ ನೋಡ್ ಮಗ ಸಿನಿಮಾದಲ್ಲಿ ಅಂತ ಕೆಲವ್ರು ನಿಮಗೆ ಹೇಳೋರು, ಮಗ ನೋಡು ಏ ನೋಡೇ ಹೀರೋ ಬರ್ತಿದ್ದಾನೆ ಸಿನಿಮಾದ, ಈ ಥರ ಏನೂ ಆಗಿಲ್ವಾ ನಿಮ್ಮ ಕಾಲೇಜ್ಗಳಲ್ಲಿ?
ಆಗಿದೆ ಮ್ಯಾಮ್. ಲೈಕ್ ನನ್ನ ಫ್ರೆಂಡ್ಸ್ ಎಲ್ಲರೂ ಯಾರು ಅವ್ರ ಮನೆ ಹತ್ರ ಅಥವಾ ಆಚೆ ಹೋದ್ರೆ ನನ್ನ ಫ್ರೆಂಡ್ ಹೀರೋ ಮ್ಯಾಮ್ ಹಂಗೆ ಹಿಂಗೆ ಆ ಥರ ಹೇಳ್ಕೊಂಡು ಹೋಗೋ ಥರ ಇದ್ದರು. ಎಸ್ ಮ್ಯಾಮ್, ಅದೊಂದು ಒಂದು ಫೀಲ್ ಇತ್ತು ಮ್ಯಾಮ್ ಕಾಲೇಜ್ಗೆ ಹೋದಾಗ.
ಅಂಕಿತಾ, ನಿಮ್ಗೆ ಯಾರು ರೋಡಲ್ಲಿ ಕಾಲೇಜಲ್ಲಿ ಬಿಡಿ ಪ್ರಪೋಸ್ ಮಾಡಿಲ್ವಾ ರೋಡಲ್ಲಿ? ಮತ್ತೆ ನಿಮ್ಮ ಕಾಲೇಜಲ್ಲಿ ಹೀರೋಯಿನ್ ಮಗ, ನನ್ನ ಫ್ರೆಂಡ್ ಹೀರೋಯಿನ್ನು, ಆ ಥರ ಒಂದಷ್ಟು ಬಿಲ್ಡಪ್ ಏನಿಲ್ವಾ?
ಅಂದರೆ ಸ್ಕೂಲಲ್ಲೆಲ್ಲ ನಾವು ಎಲ್ಲರ ಜೊತೆನೂ ತುಂಬ ಫ್ರೆಂಡ್ಲಿ ಆಗಿದ್ವಿ. ಸೊ ನಮ್ಮ ಫ್ರೆಂಡ್ಸ್ಗೆ ಇವಳು ಆ್ಯಕ್ಟ್ರೆಸ್ಸು ಹೀರೋಯಿನು ಆ ಥರ ಯಾರಿಗೂ ಆ ಭಾವನೆ ಇಲ್ಲ, ಫೀಲ್ ಇಲ್ಲ. ಇವಾಗ ಕಾಲೇಜ್ ಸೇರ್ಕೊಂಡಾಗ್ಲಿಂದ ಅಂದರೆ ನಾನು ಜಾಸ್ತಿ ಮಾತಾಡಲ್ಲ, ಕ್ವೈಟ್ ಆಗಿರ್ತೀನಿ. ಸೊ ಯಾರೂ ನನ್ನ ಹತ್ರ ಬಂದು ಮಾತಾಡ್ಸಲ್ಲ. ಸೊ ಅವ್ರಿಗೇನಾದರೂ ಕೇಳಬೇಕು ಅಂದರೆ ಅವ್ರವರೇ ಮಾತಾಡ್ಕೋತಾರೆ, ನೀನು ಸೀರಿಯಲ್ ಮಾಡ್ತೀಯ ಅಲ್ವಾ, ಮೂವಿ ಮಾಡ್ತೀಯ ಅಲ್ವಾ ಅಂತ ಅಷ್ಟು ಕೇಳ್ಕೊಂಡು ಇವತ್ತು ಕೂಡ ಕೇಳಿದ್ರು, ನಿನ್ನೆ ಮೂವಿ ರಿಲೀಸ್ ಆಯ್ತಲ್ವಾ, ನಾಳೆ ಹೋಗಿ ನಮ್ಮ ಮೂವಿ ನೋಡ್ತೀವಿ ಅಂತ. ನಾನು ಹೇಳಿದೆ ಈ ಥಿಯೇಟ್ರಿಗೆ ಹೋಗಿ ನಾನು ಬರ್ತೀನಿ, ವಿಸಿಟ್ ಕೊಡ್ತೀನಿ ಅಂತ ಅಷ್ಟೆ.
Wow, super sir. ಈಗ ನಿಮ್ಮ ಸಿನಿಮಾದಲ್ಲಿ ಒಂದಿದೆ ನಿಕಾ ಹಲಾಲ್. ನಿಕಾ ಅಂದರೆ ಏನು ಅಂತ ಗೊತ್ತು, ಹಲಾಲ್ ಅಂದರೆ ಏನು ಅಂತ ಗೊತ್ತು, ಬಟ್ ಇವೆರಡೂ ಸೇರಿಸಿರೋದು ಏನು ಸರ್ ಅದು?
ನಿಕಾ ಹಲಾಲ್ ಅಂತಂದರೆ ಆ್ಯಕ್ಚುಲಿ ಒಂದು ಮಹಿಳೆಯ ಮೇಲೆ, ಅದು ಯಾವುದೇ ಧರ್ಮ ಆಗಿರ್ಬೋದು, ಅಂದರೆ ಆ ಮಹಿಳೆ ಮೇಲೆ ನಡೆಯುವಂಥ ಒಂದು ಶೋಷಣೆ ಆ್ಯಕ್ಚುಲಿ ಅದು. ಅದು ತುಂಬ ಎಷ್ಟೋ ಜನಕ್ಕೆ ಅದು ಗೊತ್ತಿಲ್ಲ, ಅದನ್ನು ಇದು ಮಾಡಿಲ್ಲ. ಆ್ಯಕ್ಚುಲಿ ನಿಕಾ ಹಲಾಲ್ ಅಂತಂದರೆ ಏನು ಅಂದರೆ, ಇಸ್ಲಾಂ ಧರ್ಮದಲ್ಲಿ ಒಂದು ಹುಡುಗ ಒಂದು ಹುಡುಗಿನ ಮದುವೆ ಆದಮೇಲೆ, ಗಂಡ ಹೆಂಡತಿ ಆದಮೇಲೆ ಕಾರಣಾಂತರಗಳಿಂದ ತಲಾಕ್ ಆಗುತ್ತೆ. ತಲಾಕ್ ಅಂದರೆ ಡೈವರ್ಸ್, ವಿಚ್ಛೇದನ ಆಗ್ತದೆ. ಅದಾದ ನಂತರ ಬೇರೆ ಬೇರೆ ಆಗ್ತಾರೆ. ಮತ್ತೆ ಅಕಸ್ಮಾತ್ ಅವರು ಮನಸ್ಸು ಬದಲಾಯಿಸ್ಕೊಂಡು ಇಬ್ಬರು ಜೊತೆಲಿ ಬದುಕಬೇಕು ಅಂತಂದರೆ ಆ ಮಹಿಳೆ ಇನ್ನೊಬ್ಬರ ವ್ಯಕ್ತಿನ ಮದುವೆ ಆಗಿ ಒಂದು ದಿನ ಆತನ ಜೊತೆ ಮಲಗಿ ಆತನಿಗೆ ವಿಚ್ಛೇದನ ಕೊಟ್ಟು ಬರಬೇಕು. ಇದು ಒಂದು ಸಾಮಾಜಿಕ ಪಿಡುಕು. ಎಷ್ಟು ಅದನ್ನು ಕೂಡ ನಾವು ಉಲ್ಲೇಖ ಮಾಡಿದ್ದೀವಿ. ಅದರಿಂದ ಇದು.
ಎಸ್, ಹೇಗೆ ಅನ್ಸಿದೆ ಫೈನಲ್ ಆಗಿ ತೆರೆ ಮೇಲೆ ಬಂದಿದೆ? ನೀವೆಲ್ಲರೂ ಸಹ ಪ್ರೇಕ್ಷಕರ ಮಧ್ಯದಲ್ಲಿ ಕುತ್ಕೊಂಡು ಸಿನಿಮಾ ನೋಡಿದ್ದೀರಾ. ಅವ್ರು ಒಂದೊಂದು ಸೀನಿಗೂ ಸಹ ಈ ವಾವ್ ಅಂತೆಲ್ಲ ಶಿಳ್ಳೆ ಚಪ್ಪಾಳೆಗಳನ್ನ ಹಾಕ್ತಾರೆ. ಹೇಗೆ ಅನ್ನಿಸ್ತು ನಿಮ್ಮ ಟೀಮಿಗೆ, ಇಡೀ ಟೀಮಿಗೆ?
ತುಂಬ ಅದ್ಭುತವಾಗಿತ್ತು ಮೇಡಮ್, ಅದ್ಭುತವಾಗಿತ್ತು. ಯಾಕೆಂದರೆ ತುಂಬ ಎಮೋಷನ್ ಆಗ್ತಾರೆ ಪ್ರೇಕ್ಷಕರು. ಪ್ರೇಕ್ಷಕರು ಕಣ್ಣಲ್ಲಿ ನೀರನ್ನ ನೋಡಿ ನಮ್ಮ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ಆ್ಯಕ್ಚುಲಿ ತುಂಬ ಅಮೇಝಿಂಗ್ ರೆಸ್ಪಾನ್ಸ್ ಸಿಗ್ತಿದೆ ಎಲ್ಲ ಕಡೆಯಿಂದನೂ. ಆಲ್ಮೋಸ್ಟ್ ಗೆದ್ದಿದ್ದೀವಿ, ಬಟ್ ಇನ್ನೂ ಜನಗಳು ಜಾಸ್ತಿ ಜನ ನೋಡಬೇಕು.
ಎಸ್ ಅಂಕಿತಾ.
ಅದೇ ಸಿಕ್ಕಾಪಟ್ಟೆ ಖುಷಿ ಆಯಿತು ಎಲ್ಲರೂ ಬಂದು ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದಾಗ, ಕ್ಲೈಮ್ಯಾಕ್ಸ್ ಎಲ್ಲ ನೋಡಿಬಿಟ್ಟು ಅವ್ರ ಎಮೋಷನ್ಸ್ನ ವ್ಯಕ್ತಪಡಿಸಿದಾಗ, ಒಬ್ಬರು ಆರ್ಟಿಸ್ಟ್ ಅಂದಮೇಲೆ ಇನ್ನೊಬ್ಬರು ಖುಷಿ ಪಡೋದು, ನಮ್ಮ ಆ್ಯಕ್ಟಿಂಗ್ ನೋಡಿ ಅವ್ರು ಖುಷಿ ಪಡ್ತಿದ್ದಾರೆ ಅಂದರೆ ಅದಕ್ಕಿಂತ ಸಂತೋಷ ಹೆಚ್ಚಿಲ್ಲ. ಸೊ ಅವ್ರು ಎಲ್ಲರ ಜೊತೆ ಮೂವಿ ನೋಡ್ಬೇಕಾದ್ರೆ ಅವ್ರ ರೆಸ್ಪಾನ್ಸ್ ಎಲ್ಲ ಕೇಳಿ ನೋಡಿ ತುಂಬ ಖುಷಿ ಆಯಿತು.
ಮ್ಯಾಮ್, ಎಲ್ಲರೂ ಸಿನಿಮಾ ನೋಡಿದಾಗ ಅವ್ರಿಗೆ ಒಂದು ಕ್ಲೈಮ್ಯಾಕ್ಸಲ್ಲಿ ಅದೊಂದು ಗೂಸ್ ಬಂಪ್ಸ್ ಫೀಲ್ ಆಗುತ್ತೆ. ಅವರು ಆ ಇಮೋಷ್ನಲ್ ಆಗಿದ್ದ ನೋಡಿ ನಮಗೆ ಆ ಗೂಸ್ ಬಂಪ್ಸ್ ಬರ್ತಾಯಿತ್ತು. ಆ್ಯಂಡ್ ಎಲ್ಲರ ಕಡೆಯಿಂದ ಒಳ್ಳೆ ರಿವ್ಯೂಸ್ ಬಂದಿದೆ. ಆ್ಯಂಡ್ ಎಷ್ಟೊಂದು ಜನ ಮ್ಯಾಮ್ ಪರ್ಸ್ನಲ್ ಆಗಿ ಕರ್ದು ಆ್ಯಂಡ್ ಅವರು ಅವ್ರಿಗೆ ಮನ್ಸಿಗೆ ಹೆಂಗೆ ಫೀಲ್ ಆಯಿತು, ಸಿನಿಮಾ ನೋಡಿ ಏನು ಅನಿಸ್ತು ಅಂತ ಅಂದರು. ಸೊ ಅದೆಲ್ಲ ಕೇಳಿ ತುಂಬ ಖುಷಿ ಆಯಿತು ಮ್ಯಾಮ್.
ಎಸ್, ನಮ್ಮ ಜೊತೆ ಬಂದು ಕಾಗದ ಸಿನಿಮಾ ಬಗ್ಗೆ ಮಾತಾಡಕ್ಕೆ thank you so much and all the best, congratulation.
Thank you, thank you so much.
Thank you, thank you very much, thank you.
Yes, ನೋಡಿದ್ರಲ್ಲ ಕಾಗದ ಸಿನಿಮಾದ ಕತೆ ಕೇಳಿದ್ರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಯಾವುದೇ ಥರದ ಫೈಟ್ ಇಲ್ಲ, ಆದರೆ ಅದ್ಭುತವಾದಂತಹ ಕತೆ ಇದೆ. ಸೊ ಮಿಸ್ ಮಾಡದೆ ಇವತ್ತೇ ಹೋಗಿ ಕಾಗದ ಸಿನಿಮಾ ಕಣ್ ತುಂಬಿಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ.